ಲೆಜೆಂಡರಿ ನಟ ಮತ್ತು ಗಾಯಕ ದಿವಂಗತ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯೊಂದಿಗೆ ಗೋಪಾಲನ್ ಸೂಪರ್ ಸಿಂಗರ್ ಸೀಸನ್ ಐದರ ಗ್ರ್ಯಾಂಡ್ ಫಿನಾಲೆ ಮುಕ್ತಾಯವಾಯಿತು. ಈ ಕಾರ್ಯಕ್ರಮದ ವಿಶೇಷವೆಂದರೆ ಪುನೀತ್ ರಾಜ್‌ಕುಮಾರ್ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರ ಸಮ್ಮುಖದಲ್ಲಿ ನೀನೇ ನೀನೇ ರಾಜಕುಮಾರ ಗೀತೆಯನ್ನು ಬಿಡುಗಡೆ ಮಾಡಲಾಯಿತು. ಖ್ಯಾತ ಸಂಗೀತ ನಿರ್ದೇಶಕ ಸುನಿಲ್ ಕೋಶಿ ಸಂಯೋಜಿಸಿದ ಮತ್ತು ಝೇಂಕಾರ್ ಮ್ಯೂಸಿಕ್ ಲೇಬಲ್ ಅಡಿಯಲ್ಲಿ ಡಾಕ್ಟರ್ ಸಿ ಪ್ರಭಾಕರ್ ನಿರ್ಮಿಸಿದ ಈ ಗೀತೆಯು ಪುನೀತ್ ಅವರ ಪರಂಪರೆಯನ್ನು ಮತ್ತು ಕನ್ನಡ ಚಿತ್ರರಂಗ ಮತ್ತು ಸಂಗೀತದ ಮೇಲೆ ಸಕಾರಾತ್ಮಕ ಪ್ರಭಾವವನ್ನು ಆಚರಿಸಿತು.
ಇವತ್ತು ನಾವು super Gopalan Mall Super Singer fifth edition ಮಾಡ್ತಾ ಇದ್ದೀವಿ. ಅದರಲ್ಲಿ close to around five thousand participants ಬಂದಿದ್ದಾರೆ. ಅದರಲ್ಲಿ ಫೈನಲಿಸ್ಟ್ ಇವಾಗ ನಡೀತಾ ಇದೆ. ಇದು it's very important for us, ಯಾಕಂದರೆ ನಮಗೆ ಚೀಫ್ ಗೆಸ್ಟ್ ಇವಾಗ ಇವತ್ತು ಮಿಸಸ್ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವ್ರು ಬಂದರು. ಅವರ ಒಂದು ಪ್ರೋತ್ಸಾಹನೆ ಕೊಟ್ಟರು. ಈ ಯಂಗ್ ಟ್ಯಾಲೆಂಟ್ನ we have to encourage the young talent. ಅದೇ ನಮ್ಮ vision is also very similar. ನಮ್ಮ vision of Gopalan Super Singer is to create a platform for all young artist to come. ಇವತ್ತೊಂದು ಕಾಂಪಿಟೇಷನ್ ಅಲ್ಲ ಇದು, it is a celebration of young talent, hard work and their dreams, their journey in the musical field you know is what we are looking for. I am again very thankful for Missus Ashwini who madam who has come here to encourage. And in this uh, day we have also uh, released one uh, one album, uh, yeah, ಒಂದು ಆಲ್ಬಮ್ ರಿಲೀಸ್ ಮಾಡಿದ್ದೀವಿ. ನೀವೆಲ್ಲ ಕೇಳಬೇಕು. ಇದು ಸಾಂಗ್ is really ನಮ್ಮ ಸ್ಟೂಡೆಂಟ್ಸ್ ಎಲ್ಲ, ನಮ್ಮ ಫೈನಲಿಸ್ಟ್ ಎಲ್ಲ ಒಟ್ಟಿಗೆ ಬಂದು ಕಂಪೋಸ್ ಮಾಡಿ ಹಾಡಿದ್ದಾರೆ. ನೀವು ಕೇಳಬೇಕು. It will become one of the super hit song. But ನೋಡಿ, ನೀವೆಲ್ಲ ಕೇಳ್ಬಿಟ್ಟು ಹೇಳಿ ನನಗೆ. Thank you.
Uh, we are now hosting the fifth season of uh, Gopalan Mall Super Singer, and this year has been very, very special to all of us because this season is dedicated to Doctor Punith Rajkumar. And, uh, uh, to make it more special, what we have done this year is that we have dedicated an anthem song to Doctor Punith Rajkumar.
This song has been composed by uh, music producer and composer Mister Sunil Koshiji, and uh, as part of the entire team, which is uh, the sixteen finalists who are performing today, tonight at Gopalan Mall, uh, Old Madras Road, these sixteen finalists have sung this song uh, along with uh, Sunil Koshiji. It's a special tribute that we have dedicated to the Punith Rajkumar family.
Ramesh ಅಂತ. ನಮ್ಮದು ಮೂಲ ಊರು ನಂಜನಗೂಡು, ಬಟ್ ಇಲ್ಲ ಬ್ಯಾಂಗ್ಳೂರಲ್ಲಿ ನಾವು ಸೆಟ್ಲ್ ಆಗಿದ್ದೀವಿ. ಕಾಗ್ನಿಸೆಂಟ್ ಕಂಪ್ನಿಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಗೋಪಾಲನ್ ಸಿ ಸೂಪರ್ ಸಿಂಗರಲ್ಲಿ ಒಂದು ಸದಾವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ರೌಂಡ್ಗಳಾದ್ಮೇಲಿಂದ ನೆಕ್ಸ್ಟ್ ಒಂದು ಸೆಮಿಫೈನಲ್ಸ್ ಆಗಿ ಈಗ ಫೈನಲ್ಸ್ ಇವತ್ತು ನಡೀತಾ ಇದೆ. ಹಾಗೆ ಇವತ್ತು ಮೇಯ್ನಾಗಿ ಈ ಒಂದು ಕಾರ್ಯಕ್ರಮ ಪವರ್ ಸ್ಟಾರ್ Punith Rajkumar ಸರ್ ಅವ್ರಿಗೆ ನಾವು ಡೆಡಿಕೇಟ್ ಮಾಡಿ ಹಾಡ್ತಾ ಇದ್ದೀವಿ. ಹಾಗೆ ಇವತ್ತಿನ ನನ್ನ ಹಾಡು ಬಂದ್ಬಿಟ್ಟು ಪವರ್ ಸ್ಟಾರ್ Punith Rajkumar ಅವರ ಹುಡುಗರು ಚಿತ್ರದ ಶಂಭೋ ಶಿವ ಶಂಭೋ ಸಾಂಗ್ನ ಹಾಡಿದೆ. ನನ್ನ ಬಹಳ ಅಚ್ಚುಮೆಚ್ಚಿನ ಹಾಡೋದು. ಹಾಗೆ ಏನಂದರೆ ಬಹಳ ಎನರ್ಜೆಟಿಕ್ ಸಾಂಗು. ಹಾಗಾಗಿ ಅವ್ರನ್ನ ನೆನೆಸ್ಕೊಂಡು ಡೆಡಿಕೇಟ್ ಮಾಡ್ತಾ, ಹಾಗೆ ಈಶ್ವರನ ನೆನೆಸ್ಕೊಂಡು ಇವತ್ತು ಹಾಡನ್ನ ಹಾಡಿದ್ದೀನಿ.